ನಮಸ್ತೆ ಸ್ನೇಹಿತರೆ, ಎಷ್ಟೇ ಹಳೆಯ ಕಫ ಇದ್ದರೂ ಕೂಡ ಅದು ಕರಗಿ ನೀರಾಗಿ ಹೋಗಲಿಕ್ಕೆ ಇವತ್ತಿನ ಈ ಒಂದು ಮನೆಮದ್ದು, ಈ ಒಂದು ಕಷಾಯದ ರೆಸಿಪಿ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಒಂದು ಚಳಿಗಾಲದಲ್ಲಿ ಜ್ವರ ಬರುವಂಥದ್ದು, ಜೊತೆಗೆ ಶೀತ ಆದ ತಕ್ಷಣ ಕೆಮ್ಮು ಕಫ ಹೆಚ್ಚಾಗುವಂಥದ್ದು, ಇನ್ನು ಈ ರೀತಿ ಕೆಮ್ಮು ಕಫ ಶುರುವಾಯಿತು ಅಂದರೆ ಒಂದೇ ದಿನಕ್ಕೆ ಖಂಡಿತವಾಗ್ಲೂ ಹೋಗೋದಿಲ್ಲ. ಇದು ಸಾಕಷ್ಟು ನಮಗೆ ಒಂದು 15ರಿಂದ 20 ದಿನನಾದರೂ ಬೇಕಾಗತ್ತೆ ಈ ಒಂದು ಕೆಮ್ಮು ಹೋಗಲಿಕ್ಕೆ ಅಥವಾ ಈ ಕಫ ಅನ್ನುವಂಥದ್ದು ಕರಗಲಿಕ್ಕೆ. ಖಂಡಿತವಾಗ್ಲೂ ಈ ಒಂದು ಲೋಟ ಕಷಾಯ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಕಷಾಯ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು 5 ಎಸಳಾಗುವಷ್ಟು ಬೆಳ್ಳುಳ್ಳಿಗಳನ್ನು ಮೇಲ್ಭಾಗದ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ಶುಂಠಿ ಕೂಡ ಒಂದು ಚಿಕ್ಕ ಪೀಸಷ್ಟು ಶುಂಠಿ ತೊಗೊಂಡಿದ್ದೀನಿ. ಆನಂತರ ನಿಂಬೆಹಣ್ಣು ಬೇಕಾಗತ್ತೆ ನಮಗೆ, ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣಾದರೆ ಸಾಕಾಗತ್ತೆ. ಇನ್ನು ನಾವು ತೊಗೊಂಡಿರುವಂಥ ನಿಂಬೆಹಣ್ಣು ಮತ್ತು ಶುಂಠಿಯನ್ನು ಒಮ್ಮೆ ನೋಡಿ, ಶುಂಠಿ ಮೇಲ್ಭಾಗದ ಸಿಪ್ಪೆ ತೆಗೆದಿದ್ದೀನಲ್ಲ ಅದನ್ನು ಮತ್ತು ಈ ಒಂದು ನಿಂಬೆಹಣ್ಣನ್ನು ನೀರಲ್ಲಿ ಒಂದು ಸತಿ ನೀಟಾಗಿ ತೊಳೆದ್ಬಿಟ್ಟು ಶುಂಠಿಯನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿಕೊಂಡು ಶುಂಠಿಯನ್ನು ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಆನಂತರ ನಿಂಬೆಹಣ್ಣು ಏನಿತ್ತು ನಮಗೆ ಒಂದು ಕಂಪ್ಲೀಟಾಗಿ ಒಂದು ಫುಲ್ ನಿಂಬೆಹಣ್ಣು ಬೇಕಾಗೋದಿಲ್ಲ. ನಾವಿಲ್ಲಿ ಒಂದು ಲೋಟಕ್ಕೆ ಎಷ್ಟು ಬೇಕೋ ಅಷ್ಟು ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಲೋಟಕ್ಕೆ ನಿಮಗೆ ಅರ್ಧ ಆಗೋಷ್ಟು ನಿಂಬೆಹಣ್ಣಾದರೆ ಸಾಕು. 5 ಎಸಳಷ್ಟು ಬೆಳ್ಳುಳ್ಳಿ, ಒಂದು ಚಿಕ್ಕ ತುಂಡಷ್ಟು ಶುಂಠಿ, ನಂತರ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣು. ನಂತರ ನಾನಿಲ್ಲಿ ತೊಗೊಂಡಿರುವಂಥ ಶುಂಠಿಯನ್ನು ಮತ್ತು ಬೆಳ್ಳುಳ್ಳಿ ಏನಿತ್ತು ಎರಡನ್ನು ಜಜ್ಜಿ ಸ್ವಲ್ಪ ತುಂಬ ನೈಸಾಗಿ ಏನು ಬೇಡ, ತರಿತರಿಯಾಗಿ ಈ ರೀತಿ ಜಜ್ಜಿ ತೊಗೊಳ್ತಾ ಇದ್ದೀನಿ. ಆನಂತರ ನಾವು ತೊಗೊಂಡಿರುವಂಥ ಈ ಒಂದು ನಿಂಬೆಹಣ್ಣು ಏನಿತ್ತು ಅದನ್ನು ಸಹಿತವಾಗಿ ನಾನಿಲ್ಲಿ ಸಿಪ್ಪೆ ಸಮೇತವಾಗಿಯೇ, ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಇಲ್ಲ, ಸಿಪ್ಪೆ ಸಮೇತವಾಗಿ ನಾನಿಲ್ಲಿ ಈ ರೀತಿ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನೆಲ್ಲನೂ ನಾವು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ನಾವು ಯಾವ ಪಾತ್ರೆಯಲ್ಲಿ ಕಷಾಯ ಮಾಡ್ಕೊಳ್ತೀವೋ ಆ ಪಾತ್ರೆಗೆ ಈ ಒಂದು ಕುಟ್ಟಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಈ ಒಂದು ನಿಂಬೆಹಣ್ಣು ಎರಡನ್ನೂ ಹಾಕ್ಕೊಂಡು ನಾನಿಲ್ಲಿ 2 ಗ್ಲಾಸ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಒಂದು ಗ್ಲಾಸಿಗೆ ನಾವಿಲ್ಲಿ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೇಕು. ಒಂದು ಲೋಟ ಕಷಾಯ ಮಾಡ್ಕೊಳ್ತೀವಿ ಅಂದರೆ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಬೇಕು. ಅಂದರೆ ಕಷಾಯ ಅನ್ನುವಂಥದ್ದು ಚೆನ್ನಾಗಿ ಕುದ್ದು ಕುದ್ದು ಅದು ನಮಗೆ ಎಷ್ಟು ಪ್ರಮಾಣದಲ್ಲಿ ಕಡಿಮೆ ಆಗುತ್ತೋ ಅಷ್ಟು ಅದರ ಒಂದು ಎಫೆಕ್ಟು ಅದ್ಭುತವಾಗಿ ಬರುತ್ತೆ. ಹಾಗಾಗಿ ಆನಂತರ ನೋಡಿ, ನೀರು ಹಾಕಿದ್ದೀನ, ನಾನು ಒಂದು ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ನಾವು ಈ ರೀತಿ ಕಷಾಯಗಳನ್ನು ಮಾಡ್ಕೊಳ್ಳುವಂಥ ಸಮಯದಲ್ಲಿ ಹೈ ಫ್ಲೇಮಲ್ಲಿ ಕುದಿಸ್ಕೊಳ್ಬಾರ್ದು, ಯಾವಾಗಲೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದು ಎಷ್ಟು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಕುದ್ದು ಕುದ್ದು ಅದು ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಆಗುತ್ತೋ ಅಷ್ಟು ಅದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ, ಅಷ್ಟು ಔಷಧಿಯ ಗುಣಗಳು ಅದರಲ್ಲಿ ಹೆಚ್ಚಾಗತ್ತೆ. ಆನಂತರ ನಾನಿಲ್ಲಿ ಒಂದು 7ರಿಂದ 8 ಈ ಒಂದು ಕಾಳು ಮೆಣಸು ಏನು ಬರುತ್ತಲ್ಲ ಅದನ್ನು ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡಿ ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ನೈಸಾಗಿ ಏನು ಬೇಡ, ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡಿ ಸೇರಿಸ್ಕೊಂಡು ಮೇಲ್ಗಡೆ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಕುದಿಸ್ಕೊಳ್ಬೇಕು. ಆ ನೀರಿನ ಪ್ರಮಾಣ ಕಡಿಮೆ ಆಗೋವರೆಗೂ ನಾವು ಇದನ್ನು ಚೆನ್ನಾಗಿ ಇದೇ ರೀತಿಯಾಗಿ ಕುದಿಸ್ತಾ ಹೋಗಬೇಕು.
ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಈ ಸಮಯದಲ್ಲಿ ನಾನು ಒಂದು ಚಿಕ್ಕ ಪೀಸಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಯಾರಿಗೆ ನಮಗೆ ಹಾಗೆ ಕಷಾಯವನ್ನು ಕುಡಿಲಿಕ್ಕೆ ಆಗೋದಿಲ್ಲ, ಅದು ಸ್ವಲ್ಪ ನಮಗೆ ಖಾರ ಅನಿಸುತ್ತೆ, ಕಹಿ ಕಹಿ ಅನಿಸುತ್ತೆ, ಒಗುರು ಅನಿಸುತ್ತೆ ಅಂತ ಅಂದ್ಕೊಳ್ಳೋರು ಇದರೊಟ್ಟಿಗೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ, ಕುಡಿಲಿಕ್ಕೂ ಕೂಡ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ಕುಡಿತೀವಿ ಅನ್ನೋರು ಕುಡಿಬೋದು. ಬೆಲ್ಲ ಹಾಕಾದ್ಮೇಲೆ ಒಂದು 2 ನಿಮಿಷ ಕುದಿಸ್ಕೊಳ್ಳಿ. ನಂತರ ನಾನು ಇದನ್ನು ಗ್ಯಾಸಿಂದ ಕೆಳಗಿಳಿಸಿದ್ದಾಗಿದೆ. ಈ ಸಮಯದಲ್ಲಿ ಒಂದು 2 ಚಿಟಿಕೆ ಆಗೋಷ್ಟು ಅಥವಾ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನವನ್ನು ಇದರೊಟ್ಟಿಗೆ ಸೇರಿಸ್ಬಿಟ್ಟು ನಾನಿಲ್ಲಿ ಮತ್ತೆ ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ಇದನ್ನು ಹೀಗೇ ಬಿಡ್ತಾ ಇದ್ದೀನಿ. ಅಂದರೆ ಅರಿಶಿನ ಏನು ಹಾಕಿದ್ವಿ ಅದು ನೀರಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ನೋಡಿ ಹಾಕ್ಬಿಟ್ಟು ಒಂದು 5 ನಿಮಿಷ ಇದನ್ನು ಹೀಗೆ ಇಟ್ಟರೆ ನಮ್ಮ ಒಂದು ನೆಗಡಿ, ಕೆಮ್ಮು, ಶೀತ, ಕಫವನ್ನು ಕರಗಿಸುವಂಥ ಒಂದು ಸೂಪರಾಗಿರುವಂಥ ಔಷಧಿ ಮನೆಯಲ್ಲೇ ರೆಡಿಯಾಗುತ್ತೆ. ಖಂಡಿತವಾಗ್ಲೂ ಹಿಂದಿನ ಕಾಲದಲ್ಲೆಲ್ಲ ಅವರಿಗೆ ಹೋಗಿ ಮೆಡಿಸನ್ನೇ ತರಬೇಕು, ಮಾತ್ರೆಗಳನ್ನೇ ನುಂಗಬೇಕು ಅಂತ ಏನಿರಲಿಲ್ಲ. ಈ ರೀತಿ ಕಷಾಯಗಳನ್ನು ಅಮ್ಮಂದರು ಅಜ್ಜಿಯಂದರು ಮಾಡಿಕೊಡ್ತಾಯಿದ್ರು. ಅದನ್ನು ಕುಡಿದ ತಕ್ಷಣದಲ್ಲೇ ತುಂಬ ಒಂಥರ ಸಮಾಧಾನ ಅನ್ಸೋದು, ತುಂಬ ಬೇಗ ಮೂಕಟ್ಟಿರುವಂಥದ್ದು ಹೋಗೋದು, ಕಫ ಕರಗೋದು, ಜೊತೆಗೆ ಕೆಮ್ಮು ಬರ್ತಾ ಇರುವಂಥದ್ದು ತುಂಬ ಬೇಗನೆ ಕಂಟ್ರೋಲ್ ಆಗೋದು ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಪದೇ ಪದೇ ಶೀತ ಆಯಿತು ಅಥವಾ ನೆಗಡಿ ಆಯಿತು, ಕಫ ಆಯಿತು, ಕೆಮ್ಮು ಹೆಚ್ಚಾಯಿತು ಅಂದರೆ ಬರೀ ನಾವು ಈ ಒಂದು ಮೆಡಿಸನ್ನನ್ನು ತೊಗೊಂಡು ಅಥವಾ ಔಷಧಿಗಳನ್ನು ತೊಗೊಳ್ಳೋದ್ರ ಬದಲಾಗಿ ಈ ರೀತಿ ಒಮ್ಮೆನಾದರೂ ಕಷಾಯವನ್ನು ಕುಡಿತಾ ಬರೋದ್ರಿಂದ ಅದು ನಮ್ಮ ಇಮ್ಯುನಿಟಿಯನ್ನು ಕೂಡ ಹೆಚ್ಚಿಸುತ್ತೆ. ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿ ಈ ಒಂದು ಕೆಮ್ಮು, ಕಫ, ನೆಗಡಿಯಿಂದ ನಮ್ಮನ್ನು ಪಾರು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಪದೇ ಪದೇ ಔಷಧಿಯನ್ನೇ ತಗೊಳ್ಳೋದ್ರ ಬದಲಾಗಿ ಈ ರೀತಿ ಒಮ್ಮೊಮ್ಮೆ ನೀವು ಕಷಾಯವನ್ನು ಮಾಡ್ಕೊಂಡು ಕುಡಿಯೋದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ಈ ರೀತಿ ಪದೇ ಪದೇ ಕೆಮ್ಮು, ಜ್ವರ ಬರೋವಂಥದ್ದು ಅಥವಾ ಶೀತ ಆಗುವಂಥದ್ದು ಅದನ್ನು ಕೂಡ ತಡಿಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ತುಂಬ ಕಫ ಆಗಿದೆ, ಕೆಮ್ಮು ಹೆಚ್ಚಾಗ್ತಿದೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಮಗೆ ಶೀತ ಆಗಿದೆ, ನೆಗಡಿ ಆಗಿದೆ, ಕಫ ಆಗಿದೆ ಅನ್ನುವಂಥ ದಿನನೇ ಇದನ್ನು ಟ್ರೈ ಮಾಡಿ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಅದು ಮುಂದೂಡುವಂಥ ಸಾಧ್ಯತೆ ಕೂಡ ಇರೋದಿಲ್ಲ, ತಕ್ಷಣದಲ್ಲೇ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಇದನ್ನು ಯಾವಾಗ ಕುಡಿಬೇಕು ಅಂದರೆ ನಾವು ಬೆಳಗ್ಗೆ ತಿಂಡಿಯ ನಂತರ ಅಥವಾ ಮಧ್ಯಾಹ್ನ, ರಾತ್ರಿ ಸಮಯದಲ್ಲಿ ಊಟದ ನಂತರ, ಅಂದರೆ ಊಟದ ನಂತರ ನಾವು ಮೆಡಿಸನ್ ಯಾವ ರೀತಿ ತೊಗೊಳ್ತೀವೋ ಆ ರೀತಿ ಇದನ್ನು ತೊಗೊಳ್ಬೇಕು. ದೊಡ್ಡವರಿಗಾದರೆ ಇದನ್ನು 2 ಭಾಗ ಮಾಡ್ಕೊಳ್ಳಿ. ಅಂದರೆ ಒಂದು ಲೋಟದಲ್ಲಿ ಅರ್ಧ ಅರ್ಧ ಭಾಗವನ್ನು ನೀವು ತೊಗೊಳ್ಬೇಕು, ಅರ್ಧ ಲೋಟದಷ್ಟು ಕುಡಿಬೇಕು. ಇನ್ನು ಮಕ್ಕಳಿಗೆಲ್ಲ ಕೊಡ್ತೀವಿ ಅಂದರೆ ಕಾಲು ಭಾಗದಷ್ಟು ಇದನ್ನು ಕೊಟ್ಟರೆ ಸಾಕಾಗುತ್ತೆ. ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಹಾಗಾಗಿ ಮಕ್ಕಳಿಗಾದರೆ ಕಡಿಮೆ ಪ್ರಮಾಣದಲ್ಲಿ ಕೊಡಿ. ಖಂಡಿತವಾಗ್ಲೂ ಟ್ರೈ ಮಾಡಿ, ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ಶೀತ ಆಗಿ ಸಾಕಷ್ಟು ದಿನದಿಂದ ಎದೆಯಲ್ಲಿ ಕಫ ಕಟ್ಟಿದೆ ಅಂದರೆ ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ, ಜ್ವರ ಬರದಂತೆ ತಡೆಗಟ್ಟೋದಕ್ಕೆ ಹೆಲ್ಪ್ ಆಗುತ್ತೆ, ಶೀತವನ್ನು ತುಂಬ ಬೇಗನೆ ನಿವಾರಣೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ಉರಿ ಶೀತ ಆಗ್ತಾ ಇರತ್ತೆ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಇವತ್ತಿನ ಮನೆ ಮದ್ದು ಟ್ರೈ ಮಾಡಿ ನೋಡಿ.